ಇನ್ನು ಕಾಂಗ್ರೆಸ್ ಪಕ್ಷದೊಳಗೆ ಆಂತರಿಕ ಫೈಟ್ ನಡೀತಿದೆ. ಸಿಎಂ ಸ್ಥಾನ ಪಡೆಯುವುದಕ್ಕೆ ಡಿಸಿಎಂ ಡಿಕೆಶಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಅಭದ್ರತೆ ಕಾಡ್ತಾ ಇದೆ. ಸರ್ಕಾರ 5 ವರ್ಷಗಳ ಕಾಲ ಪೂರ್ಣಾವಧಿ ಮಾಡುವುದಿಲ್ಲ, ಯಾವುದೇ ಸಮಯದಲ್ಲಾದರೂ ಕೂಡ ಸರ್ಕಾರ ಪತನಗೊಳ್ಳುತ್ತೆ ಅಂತ ಇದೀಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಮಾತನಾಡಿರುವಂಥದ್ದು.
ನಾನು ಮೊದಲಿಂದೂ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನೊಳಗೆ ಎಲ್ಲವೂ ಸರಿ ಇಲ್ಲ, ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಈ ಒಂದು ಮುಖ್ಯಮಂತ್ರಿ ಸ್ಥಾನ ಡಿ.ಕೆ. ಶಿವಕುಮಾರ್ ತನಗೆ ಪಡ್ಕೊಳ್ಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಇದೆ. ಹೊರಗಡೆ ಇಲ್ಲಿ ಹೇಳ್ತಾ ಇಲ್ಲ. ನಿನ್ನೆ ಮಧ್ಯದಲ್ಲೇ ಸಿದ್ದರಾಮಯ್ಯನವರು ಇನ್ನೂ ಸ್ಪೀಚ್ ಸ್ಟಾರ್ಟ್ ಮಾಡಿಲ್ಲ, ಆದರೆ ಮಧ್ಯದಲ್ಲಿ ತಮ್ಮ ಸ್ಪೀಚ್ ಮುಗಿಸಿ ಅವರು ಅಲ್ಲಿಂದ ಹೊರಟು ಹೋಗಿದ್ದು ವೇ ನೋಡಿದರೆ, ಅವ್ರ ನಡವಳಿಕೆ ನೋಡಿದರೆ ಎಲ್ಲವೂ ಸರಿ ಇಲ್ಲ ಅಂತ ಇದು 100% ಸಿಗ್ನಲ್ ಸಿಗ್ತಾ ಇದೆ. ಆ ಹಿನ್ನೆಲೆ ಇಟ್ಕೊಂಡು ಇನ್ ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಈಗ ಓಪನ್, ಈಗ ನಿನ್ನೆ ಮೈಸೂರಲ್ಲಿ ಓಪನ್ ಆಗಿದೆ ಅಷ್ಟೇ. ಈ ರೀತಿಯಾದಂಥ ಸಮಾವೇಶ, ಸಾಧನೆ ಸಮಾವೇಶ ಮತ್ತೊಂದು ಇದನ್ನು ನೋಡಿದ್ರೆ ಏನು ಅನ್ನಿಸ್ತದೆ ಅಂತಂದರೆ, ಇದು ಏನೋ ಅಭದ್ರತೆ, ಸಿದ್ದರಾಮಯ್ಯನವರಲ್ಲಿ ಅಭದ್ರತೆ ಕಾಡಾಕತ್ತದ. ಅದಕ್ಕೆ ಅದನ್ನು ಕುರ್ಚಿ ಉಳಿಸೋ ಸಲುವಾಗಿ ಎಲ್ಲ ರೀತಿ ಪ್ರಯತ್ನ ಮಾಡಾಕತ್ತಾರ. ಅದರಿಂದ ಗೊಂದಲ ನಿರ್ಮಾಣ ಆಗಿದೆ. ಬಟ್ ಡಿ.ಕೆ. ಶಿವಕುಮಾರ್ ಎಲ್ಲೋ ಒಂದು ಅವಕಾಶ ವಂಚಿತ ಆಕೇನಿ, ಇವತ್ತೇನು ಹೈಕಮಾಂಡ್ ಮಾತು ಕೊಟ್ಟಿತ್ತು ಅದ್ರ ಪ್ರಕಾರ ಸಿದ್ದರಾಮಯ್ಯ ನಡ್ಕೊಂತ ಇಲ್ಲ ಅನ್ನುವಂಥ ಹೆದರಿಕೆ ಅವ್ರಿಗೂ ಸ್ಟಾರ್ಟ್ ಆಗಿದೆ. ಈ ಇನ್ ಫೈಟಿಂಗ್ನಿಂದ ಸರ್ಕಾರ 5 ವರ್ಷ ಅಂತೂ ಕಂಪ್ಲೀಟ್ ಮಾಡೋದಿಲ್ಲ. At any time it may collapse, at any time it may collapse. ಹೀಗಾಗಿ ಇದು ಅಭದ್ರತೆ ಇದೆ. ಅದರಿಂದ ಇಫೆಕ್ಟ್ ಏನಾಗಿದೆ ಅಂದರೆ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ, ಕಂಪ್ಲೀಟ್ ಫೇಲ್ಯೂರ್ ಅಡ್ಮಿನಿಸ್ಟ್ರೇಷನ್.